ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ದುಡ್ಡು ಹೇಗೆ ಉಳಿಸೋದು ಮತ್ತು ಟೈಮ್ ಹೇಗೆ ಸೇವ್ ಮಾಡಿಕೊಳ್ಳೋದು ಅಂತ ನೋಡ್ಕೊಂಡು ಬರುವ. ನಾನಿವತ್ತು ಬ್ಲೀಚ್ ಬಗ್ಗೆ ಮಾತಾಡ್ತಾ ಇದ್ದೇನೆ. ನಮ್ಮ ನ್ಯಾಚುರಲ್ ಸ್ಕಿನ್ ಸ್ವಲ್ಪ ಕಪ್ಪಾಗ್ತದೆ ನಾವು ಹೊರಗೆಲ್ಲ ಹೋಗುವಾಗ. ಇದು ಸ್ಕಿನ್ ಟ್ಯಾನ್ ಆಗಿದೆ ಅಂತ ಹೇಳ್ತೇವಲ್ಲ, ಇದಕ್ಕೆ ನಾವು ಬ್ಯೂಟಿ ಪಾರ್ಲರ್ಗೆ ಹೋಗಿ ಬ್ಲೀಚ್ ಎಲ್ಲ ಮಾಡಿಸ್ಕೊಳ್ಬೋದು. ಅದಕ್ಕೆ ತುಂಬ ಟೈಮ್ ಸಹ ಬೇಕು. ನಾವು ಹಳ್ಳಿಯಲ್ಲೆಲ್ಲ ಇರುವಾಗ ಪಾರ್ಲರಿಗೆ ಹೋಗಲಿಕ್ಕೆ ನಮಗೆ ಟೈಮ್ ಸಿಗುವುದಿಲ್ಲ, ಹಾಗೆ ದುಡ್ಡು ಸಹ ಜಾಸ್ತಿ ಬೇಕಾಗ್ತದೆ. ಅದಕ್ಕೆ ನಾವು ಮನೆಯಲ್ಲೇ ಸಿಗುವ ಕೆಲವು ವಸ್ತುಗಳಿಂದ ಬ್ಲೀಚ್ ಮಾಡಿಕೊಳ್ಬೋದು. ಬ್ಲೀಚ್ ಮಾಡೋದ್ರಿಂದ ಕಪ್ಪು ಕಲೆ, ಮೊಡವೆ ಕಲೆ ಎಲ್ಲ ಇದ್ದರೆ ಅದನ್ನು ಲೈಟ್ ಮಾಡ್ತದೆ. ಹಾಗೆ ನಮ್ಮ ಚರ್ಮ ಹೊಳಿತದೆ, ಅಂದರೆ ಕ್ಲೀನಾಗಿ ಕಾಣ್ತದೆ. ಇದಕ್ಕೆ ನಾವು ಮನೆಯಲ್ಲೇ ಸಿಗುವ ಕೆಲವು ಪದಾರ್ಥವನ್ನು ಬಳಸಿಕೊಂಡು ಬ್ಲೀಚ್ ಮಾಡಿಕೊಳ್ಬೋದು. ಮನೆಯಲ್ಲೇ ಸಿಗುವ ವಸ್ತುಗಳಿಂದ ನೈಸರ್ಗಿಕವಾಗಿ ಬ್ಲೀಚ್ ಮಾಡಿದರೆ ಚರ್ಮಕ್ಕೆ ಸಹ ಏನು ಸೈಡ್. ನಾನಿಲ್ಲಿ ಹಾಲು ಮತ್ತು ಲಿಂಬೆ ತಗೊಂಡಿದ್ದೇನೆ ನೋಡಿ, ಇದು ಹಸಿ ಹಾಲು. ಹಾಗೆ ಅರಿಶಿನ ಹುಡಿ ತಗೊಂಡಿದ್ದೇನೆ. ನಿಮ್ಮಲ್ಲಿ ಇದು ಕಸ್ತೂರಿ ಟರ್ಮರಿಕ್ ಪೌಡ್ರ್ ಇಲ್ಲದಿದ್ದರೆ ನೀವು ಅರಿಶಿನ ಹುಡಿ ಮಾಮೂಲಿ ಯೂಸ್ ಮಾಡ್ತೇವಲ್ಲ ಅಡುಗೆಗೆಲ್ಲ, ಅದು ಸಹ ಆಗ್ತದೆ. ಇದನ್ನೀಗ ಮಿಕ್ಸ್ ಮಾಡಿಕೊಳ್ಳುವ. ಹಾಲು ನಮ್ಮ ಚರ್ಮವನ್ನು ಸ್ಮೂತ್ ಮಾಡ್ತದೆ, ಅಂದರೆ ಮೃದುವಾಗಿಸ್ತದೆ, ಹಾಗೆ ಶೈನಿಂಗ್ ಬರುವಾಗೆ ಮಾಡ್ತದೆ. ಅದರಲ್ಲಿರುವ ಪಸೆ ನಮ್ಮ ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಹಾಗೆ ಅರಿಶಿನ ಹುಡಿ, ಅರಿಶಿನ ಹುಡಿಯಲ್ಲಿ ಬ್ಯಾಕ್ಟೀರಿಯಾ ವಿರೋಧಿ ಗುಣ ಉಂಟು. ಇದು ನಮ್ಮ ಚರ್ಮವನ್ನು ಲೈಟ್ ಮಾಡ್ತದೆ, ಅಂದರೆ ಕಪ್ಪು ಹೋಗಿ, ಕಪ್ಪು ಡೆಡ್ ಸ್ಕಿನ್ ಹೋಗಿ ಲೈಟಾಗಿ ಕಾಣುವ ಹಾಗೆ ಮಾಡ್ತದೆ. ಹಾಗೆ ಲಿಂಬೆ ರಸ, ಲಿಂಬೆ ನೈಸರ್ಗಿಕ ಬ್ಲೀಚಿಂಗ್ ಗುಣವನ್ನು ಹೊಂದಿರ್ತದೆ. ಕಪ್ಪು ಕಲೆಯನ್ನು ಇದು ಸಹ ಲೈಟ್ ಮಾಡ್ತದೆ. ಡ್ರೈ ಸ್ಕಿನ್ ಇರುವವರು ಲಿಂಬೆ ರಸದ ಬದಲಿಗೆ ಟೊಮೆಟೊ ರಸ ಸೇರಿಸ್ಕೊಳ್ಳಿ. ಹಾಗೆ ಇದಕ್ಕೀಗ ಒಂದು ಚೆನ್ನಾಗಿ ಮಿಕ್ಸ್ ಕೊಡುವ. ಇಷ್ಟೇ ಅಲ್ಲ, ಇದಕ್ಕೆ ಇನ್ನೊಂದು ಸೀಕ್ರೆಟ್ ವಸ್ತು ಹಾಕ್ಲಿಕ್ಕುಂಟು, ಅದೇನು ಅಂತ ತೋರಿಸ್ತೇನೆ. ನಾನಂತೂ ಇದನ್ನೇ ಯೂಸ್ ಮಾಡೋದು. ನಾನು ಇದರಿಂದ ತುಂಬ ಪ್ರಯೋಜನ ಪಡ್ಕೊಂಡಿದ್ದೇನೆ, ಹಾಗೆ ದುಡ್ಡು ಉಳಿಸಿಕೊಂಡಿದ್ದೇನೆ. ಅದಕ್ಕೆ ನಿಮಗೂ ಹೇಳ್ತಿದ್ದೇನೆ, ಟ್ರೈ ಮಾಡಿ. ನಾನಿಲ್ಲಿ ಇದಕ್ಕೆ ಈಗ ಸ್ವಲ್ಪ ಜೇನುತುಪ್ಪ ಸೇರಿಸ್ತೇನೆ. 1 ಸ್ಪೂನ್ನಷ್ಟು ಜೇನುತುಪ್ಪ ಹಾಕಿಕೊಂಡಿದ್ದೇನೆ. ಇದು ಕೂಡ ಸ್ಕಿನ್ನನ್ನು ಲೈಟ್ ಮಾಡ್ತದೆ. ಜೇನುತುಪ್ಪ ನಮ್ಮ ಚರ್ಮಕ್ಕೆ ಒಳ್ಳೆ ತೇವಾಂಶವನ್ನು ಕೊಡ್ತದೆ. ಇದು ಬ್ಯಾಕ್ಟೀರಿಯಾ ನಾಶಕವೂ ಹೌದು. ಈಗ ಇದನ್ನು ನಮ್ಮ ಸ್ಕಿನ್ಗೆ ಹಚ್ಚಿಕೊಳ್ಬೇಕು.
ಸ್ಕಿನ್ನಲ್ಲಿ ಟ್ಯಾನ್ ಆದ ಜಾಗ ಉಂಟಲ್ಲ, ಅಂದರೆ ಕಪ್ಪಾಗಿರೋ ಜಾಗ ಉಂಟಲ್ಲ, ಅಲ್ಲಿಗೆಲ್ಲ ಇದನ್ನು ಹಚ್ಚಿಕೊಳ್ಬೋದು. ನಂತರ ಅರ್ಧ ಗಂಟೆ ಬಿಟ್ಟು ಹಾಗೆ ಡ್ರೈ ಆಗಲಿಕ್ಕೆ ಬಿಟ್ಟು ಉಗುರು ಬೆಚ್ಚಗಿನ ನೀರಲ್ಲೂ ತೊಳಿಬೋದು, ಇಲ್ಲಾಂದರೆ ತಣ್ಣೀರಲ್ಲೂ ತೊಳಿಬೋದು. ಸ್ನಾನ ಮಾಡೋ ಮೊದಲು ಡೈಲಿ ಇದನ್ನು ಹಚ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು, ಸೋಪ್ ಹಚ್ಚೋದು ಬೇಡ, ಕಡಲೆ ಹುಡಿ ಅಥವಾ ಅಕ್ಕಿ ಹುಡಿ ಯೂಸ್ ಮಾಡಿ ವಾಶ್ ಮಾಡಿಕೊಂಡ್ರೆ ಆಯಿತು. ಇದರಿಂದ ಮೂರು ಪ್ರಯೋಜನ ಪಡ್ಕೊಳ್ಬೋದು. ಒಂದು, ಮನಿ ಸೇವ್ ಆಗ್ತದೆ, ಹಾಗೆ ಟೈಮ್ ಕೂಡ ಸೇವ್ ಆಗ್ತದೆ, ಆಮೇಲೆ ನಮ್ಮ ಸ್ಕಿನ್ ಕೂಡ ಬ್ರೈಟ್ ಆಗ್ತದೆ. Thank you.